ಪ್ರೇಮವೇ ಈ ಲೋಕದಲ್ಲಿ ಇರುವ ಎಲ್ಲ ಶ್ರೇಷ್ಠತೆಯ ಮೂಲವಾಗಿದೆ. ನನ್ನ ವ್ಯಕ್ತಿಗತ ಚಿಂತನೆಗಳು. ನಾನು ದಿನನಿತ್ಯವೂ ಮಕ್ಕಳೊಂದಿಗೆ ಹಾಗೂ ಅವರ ಕುಟುಂಬದೊಂದಿಗೆ ಕೆಲಸ ಮಾಡುತ್ತಾ ಪ್ರೇಮದ ರೂಪಾಂತರಕಾರಿ ಶಕ್ತಿಯನ್ನು ನಿಖರವಾಗಿ ಕಾಣುತ್ತೇನೆ. ಪ್ರೇಮವು ವಯಸ್ಸು, ಸಂಸ್ಕೃತಿ ಅಥವಾ ಪರಿಸ್ಥಿತಿಗಳನ್ನು ಮೀರಿದ ಶಕ್ತಿ. ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ನೀಡುವ ಶುದ್ಧ, ನಿಷ್ಕಪಟ ಪ್ರೀತಿ ಈ ಸತ್ಯದ ಜೀವಂತ ಉದಾಹರಣೆ. ಈ ಪ್ರೀತಿ ಹಾರುವ ಸುಗಂಧ ನದಿಯಂತಿದೆ. ಎಲ್ಲ ಅಡ್ಡಿಗಳನ್ನು ದಾಟಿ ಹೃದಯಗಳನ್ನು ಶುದ್ಧಗೊಳಿಸುತ್ತಾ ಸಾಗುತ್ತದೆ. ಇದು ಕೇವಲ ಒಂದು ಭಾವನೆ ಅಲ್ಲ, ಇದು ನಮ್ಮ ಜೀವನದ ದಿಕ್ಕು, ಬೆಳಕು. ನನ್ನ ಜೀವನದ ಪಯಣದಲ್ಲಿ ಪ್ರೇಮವೇ ದಾರಿ ತೋರಿಸಿದ್ದು. ಇಂದು ನಾನು ವೈದ್ಯನಾಗಿದ್ದರೂ, ಮಾರ್ಗದರ್ಶಕರಾಗಿದ್ದರೂ ಪ್ರೇಮವೇ ನನ್ನ ಕೈಪಿಡಿ. ಆಧ್ಯಾತ್ಮಿಕ ಅರ್ಥ ವಿವರಣೆ. ಸಾಯಿಬಾಬಾ ಅವರು ಬೋಧಿಸಿದ ಪ್ರೇಮ ಎಂದರೆ ಕೇವಲ ಕ್ಷಣಿಕ ಭಾವನೆ ಅಲ್ಲ, ಅದು ನಮ್ಮ ಅಸ್ತಿತ್ವದ ಮೂಲತತ್ವ. ಪ್ರೇಮವೇ ಎಲ್ಲ ಒಳ್ಳೆಯತನದ ಮೂಲವೆಂದು ಅರಿತುಕೊಳ್ಳುವಾಗ ನಮ್ಮ ಜೀವನದಲ್ಲಿ ನೆಮ್ಮದಿ, ಪೂರ್ಣತೆ ಪ್ರಾರಂಭವಾಗುತ್ತದೆ. ಪ್ರತಿಯೊಂದು ದಯಾಮಯ ಕೃತ್ಯ, ಪ್ರೋತ್ಸಾಹದ ಮಾತು, ಸಹಾಯದ ಕೈ ಪ್ರೀತಿಯಿಂದಲೇ ಹುಟ್ಟುತ್ತದೆ. ಈ ಪ್ರೇಮ ಎಂಬ ಶಕ್ತಿ ಹೂವಿನ ಸುಗಂಧದ ಹಾಗೆ ನಾವು ನೀಡಿದಷ್ಟು ಅದು ಇತರ ಬದುಕುಗಳಲ್ಲಿ ಹರಡುತ್ತದೆ. ನಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ ಪ್ರೇಮವೇ ಮೂಲವೂ ಗಮ್ಯವೂ ಆಗುತ್ತದೆ. ಇದು ನಮಗೆ ಶಾಶ್ವತ ಸಂತೋಷದ ಅನುಭವವನ್ನು ನೀಡುತ್ತದೆ. ಪ್ರಯೋಗಾತ್ಮಕ ಸಲಹೆಗಳು. ಈ ಪ್ರೀತಿಯನ್ನು ನಮ್ಮ ದೈನಂದಿನ ಜೀವನದಲ್ಲಿ ನೆಲೆಗೊಳಿಸಲು ನಾವು ಈ ಸರಳ ಕ್ರಮಗಳನ್ನು ಅನುಸರಿಸಬಹುದು. ಪ್ರತಿದಿನ ಬೆಳಿಗ್ಗೆ ಕೃತಜ್ಞತೆ ಅಭ್ಯಾಸಿಸಿ. ನಿಮ್ಮ ಸುತ್ತಲಿರುವ ಪ್ರೀತಿಗೆ ಧನ್ಯವಾದ ಕಳಿಸಿ. ನಿಮ್ಮ ಪ್ರೀತಿಯನ್ನು ನೈಜವಾಗಿ ವ್ಯಕ್ತಪಡಿಸಿ, ಪ್ರಾಮಾಣಿಕ ಮಾತುಗಳಿಂದ ಅಥವಾ ಸಣ್ಣ ಕೃತ್ಯಗಳಿಂದ. ಸಹಾನುಭೂತಿಯ ಕಣ್ಣಿನಿಂದ ನೋಡಿ, ಸಹಾಯದ ಕೈ ಮುಂದಿಟ್ಟು ಹೃದಯದಿಂದ ಮಾತನಾಡಿ. ನಿಮ್ಮ ಮನೆಯನ್ನು ಪ್ರೀತಿಯ ತಾಣವನ್ನಾಗಿ ಮಾಡಿ. ಅಲ್ಲಿ ಪ್ರತಿಯೊಬ್ಬರೂ ಗೌರವಿತರಾಗುತ್ತಾರೆ, ಕೇಳಲ್ಪಡುತ್ತಾರೆ. ಅಂತಿಮ ಸಂದೇಶ: ಬದುಕಿನ ಪಯಣದಲ್ಲಿ ನಾವು ಸಾಗುತ್ತಿರುವಾಗ ಪ್ರೇಮವೇ ನಮ್ಮ ದಿಕ್ಕು ತೋರಿಸುವ ಬೆಳಕುವಾಗಲಿ. ಪ್ರತಿ ಸವಾಲು, ಪ್ರತಿ ಸಾಧನೆಯಲ್ಲೂ ಸಾಯಿಬಾಬಾ ಅವರ ಪ್ರೇಮದ ತತ್ವವನ್ನು ನಾವೆಲ್ಲರೂ ಜೀವಂತವಾಗಿಸೋಣ. ಈ ಪ್ರೀತಿಯನ್ನು ನಮ್ಮ ಹೃದಯದಲ್ಲಿ ಹಿಡಿದಿಟ್ಟುಕೊಳ್ಳಿ. ಅದು ನಮ್ಮಲ್ಲಿನ ಒಳಿತನ್ನು ಹೊರಹೊಮ್ಮಿಸಿ ಇಡೀ ಜಗತ್ತಿನಲ್ಲಿ ಬೆಳಗುತ್ತದೆ. ಪ್ರೀತಿಯಿಂದ ಮತ್ತು ಆಶೀರ್ವಾದಗಳೊಂದಿಗೆ ಡಾಕ್ಟರ್ ರವೀಂದ್ರನಾಥ್.